ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ನಾವು ಈ ಹಿಂದೆನಿಂದಲೂ ಒಂದು ಮಾತನ್ನ ಹೇಳ್ಕೊಂಡೇ ಬರ್ತಾ ಇದ್ದೀವಿ. ಕಾನೂನು ಮೀರಿ ಯಾರಾದರೂ ನಡೆದ್ರೆ, ನಮ್ಮಪ್ಪಂದೇ ರಾಜ್ಯ ಅನ್ನೋ ರೀತಿ ಯಾರಾದರೂ ವರ್ತನೆ ಮಾಡಿದ್ರೆ, ವರ್ತಿಸಿದ್ರೆ ಮುಲಾಜಿಲ್ದೆ ಒದ್ದು ಒಳಗೆ ಹಾಕಿ ಅಂತ. ಈಗಲೂ ನಾವು ಇದೇ ಮಾತನ್ನು ಹೇಳ್ತೀವಿ, ಇನ್ನು ಮುಂದಕ್ಕೂ ಇದೇ ಮಾತನ್ನೇ ಹೇಳ್ತೀವಿ. ಪೊಲೀಸರ ಮೇಲೆ ಕಲ್ಲು ಬಿಸಾಡೋ ಲೆವೆಲ್ಗೆ ಯೋಚಿಸ್ತಾರೆ ಈ ಜನ ಅಂದರೆ ಯಾವ ಮಟ್ಟಕ್ಕೆ ಇವರಿಗೆ ಭಯ ಇದೆ ಅನ್ನೋದನ್ನು ನಾವು ಯೋಚಿಸಬೇಕು. ಬನ್ನಿ, ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಈಗೇನು ಉದಯಗಿರಿಯಲ್ಲಿ ಈ ಒಂದು ಘಟನೆಗಳು ನಡೀತಾ ಬರ್ತಾ ಇದ್ದಾವೆ. ಈ ಹಿಂದೆ ಸಾಕಷ್ಟು ಘಟನೆಗಳನ್ನು ನಾವು ಗಮನಿಸಿದ್ದೀವಿ. ಈಗೇನು ನಡೆದಿದೆ ಈ ಎಲ್ಲ ಘಟನೆಗಳಿಗೂ ಕೂಡ ಈ ರಾಜಕಾರಣಿಗಳು, ವೈಟ್ ಕಾಲರ್ ರಾಜಕಾರಣಿಗಳು ಒಂದು ರೀತಿ ಪರೋಕ್ಷವಾಗಿ ಇವರಿಗೆ ಬೆಂಬಲ ಕೊಟ್ಟಂಗೆ ಇರುತ್ತೆ. ಯಾವನ್ ನೀನು ಪೊಲೀಸ್, ಎತ್ತಂಗಡಿ ಮಾಡಿಸ್ಬಿಡ್ತೀನಿ, ಹುಷಾರ್ ಅಂತ ಎಚ್ಚರಿಕೆ ಕೊಡೋದು, ಏಕವಚನದಲ್ಲಿ ಮಾತಾಡೋದು, ಇದೆಲ್ಲವೂ ಪೊಲೀಸರ ಮೇಲೆ ಜನ ತಿರುಗಿ ಬೀಳೋದಕ್ಕೆ ಒಂದು ರೀತಿ ಕುಮ್ಮಕ್ಕು ಕೊಟ್ಟಂತೆ ಆಗುತ್ತೆ. ಈ ಒಂದು ಸೂಕ್ಷ್ಮತೆಗಳನ್ನು ಇವರು ಯೋಚನೆ ಮಾಡದೆ ಮಾತನಾಡ್ತಾ ಇರ್ತಾರೆ ಸಾರ್ವಜನಿಕರ ಮುಂದೆ. ನಿನ್ನೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಕಾಂಗ್ರೆಸ್ ಶಾಸಕ ಸಂಗಮೇಶ್ವರ್ ಅವರ ಮಗ ಅಂತ ಹೇಳ್ಕೊಂಡು ಪೊಲೀಸ್ ಮಹಿಳಾ ಪೊಲೀಸ್ ಅಧಿಕಾರಿಗೆ ಏಕವಚನದಲ್ಲಿ ಮಾತನಾಡಿದ್ದು ಅನ್ನುವಂಥ ವಿಡಿಯೋ ಒಂದು ವೈರಲ್ ಆಗಿತ್ತು.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ. ಅತ್ಲಾಗೆ
ಹೇಳ್ತೀನಿ ಹೇಳ್ತೀನಿ.
ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದ್ದಾರೆ.
ಅವ್ನಿಗೆ ಮೆಟ್ಟಲು ಹೊಡಿತೀನಿ ಹೇಳ್ತೀನಿ. ಅವ್ರ ಡಿ ಸಿ ಬರ್ಸಕ್ ಬರ್ಕಲ್ಲ ಅವಳ ತಾಯಿನಾಕೆ ಬೇವರ್ಸಿ ಮುಂಡೆ,
ಮೇಡಮ್ ಮೇಡಮ್ ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ
ಹ್ಞೂ ಹೇಳಿ
ಅವಳು ಬೇವರ್ಸಿ ಮುಂಡೆ. ಏಯ್ ನಿಮ್ಮ ಅವ್ನ್ ತಿಂಗಳು ಯಾಕೆ ಬೇವರ್ಸಿ ಮುಂಡೆ ನಿನ್
ಅಣ್ಣ.
ಇವರೇ, ನೆಟ್ಟಗೆ ಮಾತಾಡಿ.
ತಾಯಿನ? ಏಯ್ ನಿಮ್ಮ ಅವನ್ ನೀನ್ ನಡಿ ಮನೆ ಬೋಸ್ಬಿಟ್ಟಿ.
ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟಗೆ ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಹೌದಾ? ಅಲ್ಪ ಏಯ್ ಅಲ್ಲ, ಏ ಹುಡುಗ ಕಳ್ಸಿದ್ದೀನಿ. ನಿಮ್ಮ ಅವನ್ ನೀವು ರೋಗ.
ಅಣ್ಣ ನಿಮ್ಮ ಒಂದು ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಬಾರಣ ಬಾರಣ, ಒಂದು ಐದು ನಿಮಿಷ, ಡಿ ಎಸ್ ಪಿ ಎಲ್ಲ ಬರ್ತಿದಾರಂತೆ.
ಈ ವಿಚಾರ ಇಡೀ ಸೋಷಿಯಲ್ ಮೀಡಿಯಾ ಓಡಾಡಿ ಸೆನ್ಸೇಷನನ್ನು ಕ್ರಿಯೇಟ್ ಮಾಡಿತ್ತು. ಇದಕ್ಕೆ ಸಂಗಮೇಶ್ ಅವರ ಮಗ ಬಸವೇಶ್ ಅನ್ನೋರು ಇದು ನಾನಲ್ಲ ಅಂತೇಳಿ ಸಮಜಾಯಿಷಿಯನ್ನು ಕೂಡ ಕೊಟ್ಟರು. ಸಮಜಾಯಿಷಿ ಕೊಟ್ಟರು ಅಂದ ತಕ್ಷಣ ಬಿಟ್ಬಿಡ್ತಾರಾ? ಇದ್ರ ಬಗ್ಗೆ ತನಿಖೆ ಮಾಡಿ ಯಾವ ವ್ಯಕ್ತಿ ಮಾತನಾಡಿದ್ನೋ ಆತನ ನೆಟ್ಟು ಬೋಲ್ಟನ್ನು ಲೂಸ್ ಮಾಡಿ ಕಳಿಸ್ಬೇಕಾಗತ್ತೆ. ಇದೊಂದು ವಾಡಿಕೆಯಾಗಿ ನಡ್ಕೊಳ್ತಾ ಬರ್ತಾ ಇದ್ದೆ. ಪೊಲೀಸರು ಅನ್ನೋ ಗೌರವ ಇಲ್ಲದೆ, ಅಧಿಕಾರಿಗಳು ಅನ್ನೋ ಗೌರವ ಇಲ್ಲದೆ, ಸಿಕ್ಕ ಸಿಕ್ಕ ರಾಜಕಾರಣಿಗಳು, ರಾಜಕಾರಣಿಗಳ ಮಕ್ಕಳು, ಅವರ ಫಾಲೋವರ್ಸ್ ಅಂತ ಹೇಳ್ಕೊಂಡು ಅವ್ರ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಾ ಇರ್ತಾರೆ. ಎತ್ತಂಗಡಿ ಮಾಡಿಸ್ಬಿಡ್ತೀನಿ ಅಂತ ರೋಪನ್ನು, ಅವಾಜನ್ನು ಹಾಕೊಂಡು ಬರ್ತಾ ಇದ್ದಾರೆ. ರಾಜಕೀಯ ಅಧಿಕಾರ ಉಳಿಸ್ಕೊಳ್ಳೋಕ್ಕೆ ಒಂದಷ್ಟು ವೈಟ್ ಕಲರ್ ನಾಲಾಯಕರು ಅಂತ ಇರ್ತಾರಲ್ವ, ಇಂಥ ಕೆಲಸಗಳನ್ನು ಎಲೆ ಮರುಗಲ್ಲಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಹಿಂದೆ ಕೆ ಜಿ ಹಳ್ಳಿಯಲ್ಲಿ ಬೆಂಕಿ ಹಚ್ಚಿದ್ದನ್ನು ನಾವೆಲ್ಲರೂ ನೋಡಿದ್ದೀವಿ. ಇದಕ್ಕೆ ಕಾರಣ ಏನು ಅನ್ನೋದು ಮುಚ್ಚಿಟ್ಕೊಂಡು ಇರೋವಂಥ ವಿಚಾರ ಏನಲ್ಲ, ಅದು ಈಗ ಜಗಜ್ಜಾಹೀರಾಗಿ ಎಲ್ಲರ ಕಣ್ಣಿಗೂ ಎಲ್ಲರ ಕಿವಿಗೂ ಬಿದ್ದಿದೆ. ಈಗ ನೋಡಿದರೆ ಮೈಸೂರಿನ ಉದಯಗಿರಿಯಲ್ಲಿ ಮುಸ್ಲಿಮರು ಪೊಲೀಸರ ವಾಹನಗಳಿಗೆ ಕಲ್ಲನ್ನು ಬೀಸಿದ್ದಾರೆ. ಎತ್ತ ಸಾಗ್ತಿದೆ ನಮ್ಮ ಸಮಾಜ. ಪೊಲೀಸರಿಗೆ ಇಂಥ ಸ್ಥಿತಿ ಬಂದರೆ ಸಾಮಾನ್ಯ ಜನರ ಗತಿ ಏನು?
ಘಟನೆ ನಡೆಯೋದಕ್ಕೆ ಕಾರಣ ಏನಿತ್ತು ಅನ್ನೋದನ್ನು ಆಮೇಲೆ ಯೋಚನೆ ಮಾಡೋಣ. ಎಲ್ಲರೂ ರೌಡಿಗಳಾಗಿ ಈ ರೀತಿ ನಿಂತು ಬಿಟ್ರೆ, ಪೊಲೀಸ್ ವ್ಯವಸ್ಥೆ ಮೇಲೆ ತಿರುಗಿ ಬಿದ್ದರೆ ಸಮಾಜ ನಡೆಯೋದು ಹೇಗೆ? ಜನ ಯಾವ ರೀತಿ ಇದನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ನಾವೀಗ ಯೋಚನೆ ಮಾಡಬೇಕಾಗಿರುವಂಥದ್ದು. ನಮಗೊಂದು ಕಾನೂನಿದೆ, ಸಂವಿಧಾನ ಇದೆ, ಆ ದಿಕ್ಕಲ್ಲಿ ನಾವು ಯೋಚನೆ ಮಾಡಬೇಕು. ನಮ್ಮ ನಡೆ ಕಾನೂನಾತ್ಮಕವಾಗಿ ಇರಬೇಕು, ಕಾನೂನು ದಾಟಿ ಹೋಗಬಾರ್ದು ಅಂತ ಇವರಿಗೆಲ್ಲ ಪಾಠ ಹೇಳುವಂಥ ಜನ ಯಾರು? ಯಾರು ಹೇಳ್ಕೊಡ್ತಾರೆ ಇವರಿಗೆಲ್ಲ? ಈ ಭಕ್ತರು ಅನ್ನೋ ಜನ ಇದ್ದಾರಲ್ಲ, ಅವರು ಎಲ್ಲ ಧರ್ಮದಲ್ಲೂ ಇದ್ದಾರೆ. ಇವರಿಗೆ ನಮ್ಮ ದೇಶದಲ್ಲಿ ಕಾನೂನು ಅನ್ನೋದು ಇದೆ ಅನ್ನೋದೇ ಗೊತ್ತಿಲ್ಲದೆ ವರ್ತನೆ ಮಾಡ್ತಿದ್ದಾರೆ. ಹಿಂದೂಗಳಲ್ಲಿರೋ ಒಂದು ಒಂದಷ್ಟು ಜನ ತಲ್ಕಿಂದಲ್ ಜನ ಅಂತ ಯಾರಿದ್ರು ಹಿಂದೂಗಳ ಮಾನ ಮರ್ಯಾದೆಯನ್ನು ತೆಗಿತಾ ಇದ್ರೆ, ಮುಸ್ಲಿಮರಲ್ಲಿರುವಂಥ ಒಂದಷ್ಟು ಜನ ಮುಸ್ಲಿಂ ಸಮುದಾಯದ ಏನು ಹುಡುಗರಿದ್ದಾರೆ, ಅವರು ಮುಸ್ಲಿಮರ ಮಾನ ಮರ್ಯಾದೆಯನ್ನು ತೆಗೆಯೋದಕ್ಕಂತಲೇ ಹುಟ್ಟಿದ್ದಾರೆ. ಸ್ನೇಹಿತರೆ, ದೆಹಲಿ ರಿಸಲ್ಟ್ ಬಂತು. ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರ ಫೋಟೋಗಳನ್ನು ಎಡಿಟ್ ಮಾಡಿ ಸುರೇಶ್ ಅನ್ನುವಂತಹ ವ್ಯಕ್ತಿ ಪೋಸ್ಟ್ ಮಾಡಿದ್ದ. ಪ್ರವಾದಿ ಮೊಹಮ್ಮದ್ ಅವರನ್ನು ಅವಹೇಳನ ಮಾಡಿದ್ದಾನೆ ಅಂತ ಹೇಳಿ ಆತನನ್ನು ಅರೆಸ್ಟ್ ಮಾಡಿ ಅಂತ ನೂರಾರು ಜನ ಇದೇ Udayagiri Police Station ಬಳಿ ಬರ್ತಾರೆ. ಇದೊಂದು ಸೆನ್ಸಿಟಿವ್ ವಿಚಾರ, ತುಂಬ ಸೂಕ್ಷ್ಮವಾಗಿ ವ್ಯವಹಾರವನ್ನು ಮಾಡಿ ಈ ಒಂದು ಕೇಸನ್ನು ನೋಡಬೇಕಾಗತ್ತೆ. ಸೊ ಆ ದಿಕ್ಕಲ್ಲಿ ಪೊಲೀಸರು ಆ ಕ್ಷಣಕ್ಕೆ ಯೋಚನೆ ಮಾಡಿದರೆ ಅದೇನು ತಪ್ಪಲ್ಲ ಅಂತ ನಮ್ಮ ಒಂದು ಅಭಿಪ್ರಾಯ. ಮಧ್ಯರಾತ್ರಿ ಬೇರೆ ನೂರಾರು ಜನ ಸೇರಿ ಘೋಷಣೆಗಳನ್ನು ಕೂಗಿ ಈ ಕೂಡಲೇ ಅರೆಸ್ಟ್ ಮಾಡಿ ಅಂತ ಪೊಲೀಸರ ಎದೆ ಮೇಲೆ ಕೂತ್ರೆ ಹೇಗೆ? ಮೊದಲೇ ಮುಸ್ಲಿಮರನ್ನು ಕಂಡ್ರೆ ಯಾವನಿಗಾಗತ್ತೆ ಇಲ್ಲಿ ನಮ್ಮ ದೇಶದಲ್ಲಿ ಯಾರಿಗಾಗತ್ತೆ? ನೀವೇ ಯೋಚನೆ ಮಾಡಿ. ಕಂಕ್ಳಲ್ಲಿ ಕತ್ತಿ ಇಟ್ಕೊಂಡು ನಿಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡುವಂಥ ಜನನೇ ನಿಮ್ಮ ಸುತ್ತಮುತ್ತ ತುಂಬಿರುವಂಥದ್ದು. ಸಮಾಜದಲ್ಲಿ ಒಂದಷ್ಟು ಜನ ಬುದ್ಧಿವಂತರು ಅನ್ನೋರು ಬಂದು, ಯಾರು ಈ ಮುಸ್ಲಿಂ ಸಮುದಾಯದಲ್ಲಿರ್ತಕ್ಕಂಥ ಜನ, ಅವರು ಈ ವಿಚಾರವನ್ನು ಅಫಿಷಿಯಲ್ ಆಗಿ ಡೀಲ್ ಮಾಡಿ ಹೋಗ್ಬೋದಾಗಿತ್ತು. ಬಟ್ ಇದು ಯಾವುದೂ ಸಹ ಆ ಕ್ಷಣಕ್ಕೆ ನಡೆದಿಲ್ಲ. ಎಲ್ಲರಿಗೂ ತಮಗಿಷ್ಟ ಬಂದಂತೆ ಪ್ರವಾದಿ ಮೊಹಮ್ಮದ್ರನ್ನ ಬೈದರು, ಪ್ರವಾದಿ ಮೊಹಮ್ಮದ್ರನ್ನ ಅವಹೇಳನ ಮಾಡಿದ್ರು ಅಂತೇಳಿ ಒಂದೇ ಕ್ಷಣಕ್ಕೆ ಬಂದು ನೀವು ಸ್ಟೇಷನ್ ಮುಂದೆ ಕೂತ್ಕೊಬಿಟ್ರೆ ಯಾರು ನಿಮ್ಗೆ ನ್ಯಾಯವನ್ನು ಕೊಡ್ತಾರೆ? ಈ ಎಲ್ಲ ಸೂಕ್ಷ್ಮತೆಗಳನ್ನು ಮರೆತು ನೀವು ನಿಮ್ಮದೇ ದಾರಿ, ನಿಮ್ಮದೇ ನಡೆ, ನಿಮ್ಮದೇ ನುಡಿ ಅಂತ ನಡ್ಕೊಂಡ್ರೆ ಯಾರು ಸುಮ್ಮನೆ ಇರ್ತಾರೆ ಸ್ವಾಮಿ? ಅಕಸ್ಮಾತ್ ಅರೆಸ್ಟ್ ಆಗಲಿಲ್ವಾ, ಬೆಳಗ್ಗೆ ದೊಡ್ಡದಾದಂಥ ಒಂದು ಪ್ರತಿಭಟನೆಯನ್ನು ಮಾಡ್ಬೋದಾಗಿತ್ತು. ಇದನ್ನು ಬಿಟ್ಟು ಕಿತ್ತೋಗಿರೋ ನಾಲ್ಕೈದು ನಾಲಾಯಕ್ಗಳನ್ನು ಜೊತೆಗೆ ಹಾಕೊಬಂದು ಪೊಲೀಸ್ ವೆಹಿಕಲ್ಸ್ ಮೇಲೆ ಕಲ್ಲು ಹೊಡೆದ್ರೆ ಕಾನೂನು ಅನ್ನುವಂಥದ್ದು ಸುಮ್ಮನೆ ಇರುತ್ತಾ? ನಮ್ಮಲ್ಲಿ ಕಾನೂನು ಸಂವಿಧಾನ ಇದೆ ಅನ್ನೋ ಜ್ಞಾನ ಬೇಡವಾ? ಮುಸ್ಲಿಂ ಸಮುದಾಯಕ್ಕೆ ನನ್ನದೊಂದು ಕಿವಿ ಮಾತು. ಈ ನಮ್ಮ ದೇಶದಲ್ಲಿ, ಇಡೀ ನಮ್ಮ ದೇಶದಲ್ಲೇ ದಲಿತರನ್ನು ಮುಸ್ಲಿಮರನ್ನು ಎರಡನೇ ದರ್ಜೆ ಸಾಲಲ್ಲಿ ನಿಂತು ನೋಡೋ ಅಂಥ ಜನರ ಕೈಗೆ ಇವತ್ತಿನ ದಿನ ಅಧಿಕಾರ ಇದೆ. ಈ ಸೂಕ್ಷ್ಮತೆಯನ್ನು ನೀವು ಮರಿಬಾರ್ದು. ಏನು ಪ್ರವಾದಿಯನ್ನು ನಿಂದಿಸ್ಬಿಟ್ರು ಅಂತ ನೀವು ಕೈಗೆ ಕಲ್ಲು ದೊಣ್ಣೆ ಹಿಡ್ಕೊಂಡು ನಿಂತ್ಕೊಂಡು ಬಿಟ್ರೆ ಕಾನೂನು ಕಡಲೆಪುರಿ ತಿನ್ಕೊಂಡು ಏನಾದರೂ ಕೂತಿರುತ್ತಾ? ಇದರ ಮಧ್ಯೆ ತುಪ್ಪ ಸುರಿಯೋಕಂತಲೇ ಒಂದಷ್ಟು ಜನ ಕ್ಯೂ ಕಟ್ಟಿ ನಿಂತಿರ್ತಾರೆ. ಇವುಗಳನ್ನೆಲ್ಲ ಮರೆತು ನಿಮ್ಗಿಷ್ಟ ಬಂದಂತೆ ನಡೆದ್ರೆ ಹೇಗೆ?
ಆರ್ ಅಶೋಕ್ ಅಣ್ಣಂಗೆ ರಾಜ್ಯಾಧ್ಯಕ್ಷ ಸ್ಥಾನ ಗಟ್ಟಿ ಮಾಡ್ಕೋಬೇಕು ಅನ್ನೋ ಒಂದು ಟೆನ್ಷನ್ ಬೇರೆ, ಪ್ರತಾಪ್ ಸಿಂಹಗೆ ತನ್ನ ಅಸ್ತಿತ್ವ ಉಳಿಸ್ಕೋಬೇಕು ಮೈಸೂರಲ್ಲಿ, ಅದು ಒಂದು ಟೆನ್ಷನ್ ಆತನಿಗೆ. ಏಟಲ್ಲೇಟು ನಮ್ಮದು ಒಂದು ಮಾತಿರಲಿ ಅಂತ ಮಾತಾಡೋಕ್ಕೆ ಶುರು ಹಚ್ಕೊಂಡವ್ರೆ. ಇಲ್ಲಿ ಮೇಯ್ನ್ ಮ್ಯಾಟ್ರ್ ಏನಪ್ಪ ಅಂದರೆ, ಈ ಪೋಸ್ಟ್ ಮಾಡಿದ ಸುರೇಶ್ ಅನ್ನೋನ ಬಗ್ಗೆ ಚರ್ಚೆ ಆಗ್ತಿಲ್ಲ. ಹೇಗೆ ತಾನೇ ಆಗತ್ತೆ, ಆಗೋದಕ್ಕೆ ಸಾಧ್ಯ ಆದರೂ ಹೇಗಿದೆ? ಅದಕ್ಕಿಂತ ದೊಡ್ಡದಾದಂಥ ತಪ್ಪು ನಡೆದಿರೋದು ಇಲ್ಲಿ. ಈಗ ಏನಿದ್ರು ಕಲ್ತೂರದವ್ರು ಯಾರು ಅನ್ನೋದಷ್ಟೇ ಚರ್ಚೆ ಆಗ್ತದೆ, ಮತ್ತೆ ಆಗಬೇಕಾಗಿರೋದು ಕೂಡ ಇದೇನೆ. ಫಸ್ಟು ಕಾನೂನಿಗೆ ಗೌರವವನ್ನು ಕೊಡದೆ ನಡ್ಕೊಂಡಿರೋರು ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ಆಗಬೇಕು. ಮುತಾಲಿಕಣ್ಣ ಮೊನ್ನೆ ತಾನೇ ತಪ್ಪಗಿರಿ ಅಂತ ಕೋರ್ಟ್ ಹೇಳಿರೋದನ್ನು ಮರ್ತಂತೆ ಕಾಣುತ್ತೆ. ನಾವು ನಿಂತ್ರೆ ಏನಾಗಬೇಡ ಅನ್ನೋ ರೀತಿ ಮಾತನಾಡ್ತಿದ್ದಾರೆ. ನೀವು ನಿಂತರು ಅವ್ರು ನಿಂತರು ಕಾನೂನು ಅನ್ನೋದು ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ, ಇಬ್ಬರ ಕೀಲುಗಳನ್ನು ಮುರಿದು ಕೂರಿಸುತ್ತೆ ಒಂದು ಕಡೆ. ಇವತ್ತು ಅವರು ಪೊಲೀಸರ ಮೇಲೆ ಕಲ್ಲು ಎಸೆದಿದ್ದಕ್ಕೆ ಪ್ರವಾದಿ ಮೊಹಮ್ಮದ್ರು ಬಂದು ಅವರನ್ನು ಕಾಪಾಡಲ್ಲ. ನೀವು ನಮ್ದೆಲ್ಲಿಡ್ಲಿ ನಾರಾಯಣ ಅಂತ ನೀವು ಒಂದಷ್ಟು ಗಲಭೆಗಳನ್ನು ಎಬ್ಸೋವಂಥ ಪ್ರಯತ್ನಕ್ಕೆ ಏನಾದರೂ ನೀವು ಪಟ್ಟರೆ ನಿಮ್ಮ ರಾಮ ಬಂದು ನಿಮ್ಮನ್ನು ಕಾಪಾಡಲ್ಲ. ಇಡೀ ನಮ್ಮ ದೇಶದಲ್ಲಿ ಸಂವಿಧಾನಕ್ಕೆ ತಲೆಬಾಗಿ ನಮ್ಮ ನೆಲದ ಕಾನೂನಿಗೆ ಗೌರವವನ್ನು ಯಾರು ಕೊಡ್ತಾರೋ, ಯಾವ ವ್ಯಕ್ತಿ ಕೊಡ್ತಾರೋ ಅವರನ್ನೆಲ್ಲ ಕಾಪಾಡೋದು ನಮ್ಮ ಕಾನೂನು ಮತ್ತು ನಮ್ಮ ಸಂವಿಧಾನ. ಈ ಎರಡು ಮಾತ್ರನೇ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ನಂದೇ ದೊಡ್ಡದು ಅಂತ ನಿಂತರೆ ಅದನ್ನು ಕಟ್ ಮಾಡೋದು ಕೂಡ ಇದೇ ಸಂವಿಧಾನ ಮತ್ತು ಕಾನೂನು. ಇದೇ ಸಂದರ್ಭದಲ್ಲಿ ನಾವು ನಮ್ಮ ರಂಗಣ್ಣನಿಗೆ ಒಂದು ಮಾತು ಹೇಳಬೇಕು. ದ್ವೇಷ ಭಾಷಣ ಅಂದರೆ ಏನು, ಏನಪ್ಪ ಅಂತೆಲ್ಲ ಓ ಅಂತ ಎಗರಾಡಿದ್ರು. ಮಿಸ್ಟರ್ ರಂಗಣ್ಣ, ದ್ವೇಷ ಹುಟ್ಟಿಸುವಂಥ ಕೆಲಸ ಮಾತಲ್ಲಾಗಲಿ ಪದಗಳಲ್ಲಾಗಲಿ ಯಾವನಾದರೂ ಮಾಡಿದರೆ ಅದನ್ನೇ ದ್ವೇಷ ಭಾಷಣ ಅನ್ನೋದು. ಈಗ ಇಲ್ಲೊಬ್ಬ ಅವಿವೇಕಿ ಪೋಸ್ಟರ್ ಮಾಡಿ ಬಿಟ್ಟಿದಾನಲ್ಲ, ಇಂಥವನ್ನೆಲ್ಲ ತಡಿಬೇಕು ಅಂತ ಈಗ ಕಾನೂನು ಮಾಡೋಕ್ಕೆ ಅಂತ ನಿಂತಿರೋದು ಈಗ ನಮ್ಮ ರಾಜ್ಯ ಸರ್ಕಾರ. ಮತ್ತು ಈ ಕಾನೂನು ಅತಿ ಶೀಘ್ರವಾಗಿ ಆಗಲೇಬೇಕಿರುವಂಥದ್ದು. ಎತ್ಕೊಂಡೋಗಿ ಪಬ್ಲಿಕ್ ಡೊಮೈನಿಗೆ ಬಿಟ್ಬಿಡಿ, ಜನ ಡಿಸೈಡ್ ಮಾಡ್ತಾರೆ ಅಂತ ಪುಂಗೋದಕ್ಕೆ ಇದೇನು ಬೇಕು ಬೇಡ ಅನ್ನೋ ವಿಚಾರನ ಲಾಜಿಕ್ ಇಲ್ಲದೆ ನಾನ್ಸೆನ್ಸ್ ರೀತಿ ಮಾತಾಡ್ತಿರಲ್ಲ. ಇದೇ ಮೋದಿ ನೋಟ್ ಬ್ಯಾನ್ ಮಾಡಿದಾಗ ಪಬ್ಲಿಕ್ ಡೊಮೈನಿಗೆ ಬಿಟ್ಟು ಆಮೇಲೆ ಏನಾದರೂ ನೋಟ್ ಬ್ಯಾನ್ ಮಾಡಿದ್ರ? ಕಿಲ ಕಿಲ ಅಂತ ನಗ್ತಿದ್ರಲ್ಲ ಗುರುವೇ, ಆಗ ಇಂಥವನ್ನ ಯಾಕೆ ಮಾತನಾಡಲಿಲ್ಲ ನೀವು? ಮಾತನಾಡಬೇಕಿತ್ತು. ಆಗ ಈ ನಿಮ್ಮ ವೀರಾವೇಶ ಏನಿತ್ತು ಅದನ್ನು ತೋರಿಸ್ಬೇಕಿತ್ತು. ಪಬ್ಲಿಕ್ ಡೊಮೈನಿಗೆ ಬಿಟ್ಟು ಆಮೇಲೆ ಮಾಡಿ ಅಂತ ಹೇಳ್ಬೇಕಾಗಿತ್ತು. ಆ ಟೈಮಲ್ಲಿ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಕುಂತಿದ್ದಲ್ಲ ಗುರುವೇ. ಈಗ ದ್ವೇಷ ಭಾಷಣಕ್ಕೆ ಬ್ರೇಕ್ ಅಂದಿದ ತಕ್ಷಣ ನಿಮ್ಮ ನರನಾಡಿಗಳೆಲ್ಲ ಎದ್ದು ನಿಂತ್ಕೊಬಿಡ್ತಾ? ಸರ್ಕಾರಕ್ಕೆ ನಮ್ಮ ಆಗ್ರಹ ಇಷ್ಟೇ, ದ್ವೇಷ ಭಾಷಣ ಮಾಡೋ ಯಾರೇ ಆಗಿರಲಿ, ಯಾವುದೇ ವ್ಯಕ್ತಿ ಆಗಿರಲಿ, ಅವರ ಕಾಲು ಮುರಿದು ಒಳಗಡೆ ಹಾಕಿ. ನೀವು ತರಬೇಕಿರೋ ಕಾನೂನು ಮತ್ತೊಂದು ಸಾರಿ ಪರಿಶೀಲನೆ ಮಾಡಿ, ತುಂಬ ಸ್ಟ್ರಾಂಗ್ ಆಗಿ ಈ ಕಾನೂನನ್ನು ಜಾರಿ ಮಾಡಿ. ತಲೆಕೆಟ್ಟಿರುವಂಥ ಪತ್ರಕರ್ತರ ಮಾತನ್ನು ತಲೆಗೆ ಹಾಕೊಳ್ಳದೆ ಸಮಾಜ ಶಾಂತಿಯಿಂದ ಇರೋದಕ್ಕೆ ಏನೇನೆಲ್ಲ ಸಾಧ್ಯತೆಗಳಿದಾವೋ ಅವೆಲ್ಲವನ್ನ ಮಾಡಿ ಅಂತ ಹೇಳಿ thanks for watching. ನಾಳೆ Udayagiri ಇನ್ಸಿಡೆಂಟ್ ಬಗ್ಗೆ ಮತ್ತಷ್ಟು ಮಾತನಾಡೋಣ, ಇನ್ನಷ್ಟು ವಿಚಾರಗಳು ಬರೋದಿದೆ. ಇನ್ಸಿಡೆಂಟ್ ಬಗ್ಗೆ ನಿಮಗೆ ಏನು ಅನಿಸ್ತು ಅನ್ನೋದನ್ನು ನೀವು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.